ಆತ್ಮೀಯ ವೀಕ್ಷಕರೇ ನಮಸ್ಕಾರ. Doordarshan Chandana Vahini ಪ್ರಸ್ತುತಪಡಿಸುವ ಆರೋಗ್ಯ ಸಂಚಿಕೆಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ವಯೋಸಹಜವಾಗಿ ವಯಸ್ಸಾಗ್ತಾ ಇದ್ದಂತೆ ಮೂಳೆಗಳ ನೋವು, ಕೀಲುಗಳ ನೋವು ಕಾಣಿಸಿಕೊಳ್ಳುವಂತಹದ್ದು ಸಹಜ. ಆದರೆ ಇವತ್ತು 25-30 ವರ್ಷಿನ ಮಕ್ಕಳಿಗೇನೆ ಮೂಳೆ ಹಾಗೂ ಕೀಲುಗಳ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ನಾವು ಹೆಚ್ಚು ಹೊತ್ತು ನಿಂತ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅಥವಾ ನಡಿಬೇಕು ಅಂತ ಹೇಳಿದ್ರೆ ನಮ್ಮ ದೇಹದ ಭಾರವನ್ನ ಹೊರುವಂತಹದ್ದು ನಮ್ಮ ಕಾಲುಗಳು. ನಮ್ಮ ದೇಹಕ್ಕೆ ಆಧಾರನೇ ನಮ್ಮ ಕಾಲುಗಳು, ಮಂಡಿ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಇವತ್ತು ನಾವು ಕೆಳಗಡೆ ಕೂತ್ಕೊಳ್ಳೋದಕ್ಕೆ ಕಷ್ಟ, ಕೆಳಗಡೆ ಕೂತ್ಕೊಂಡ್ರೆ ಮೇಲೆ ಎದ್ ನಿಂತ್ಕೊಳ್ಳೋದಕ್ಕೆ ಕಷ್ಟ. ಈ ರೀತಿ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೇವೆ. ಹಾಗಾದ್ರೆ ಈ ಒಂದು ಮಂಡಿ ಕೀಲಿನ ನೋವು ಯಾತಕ್ಕೆ ಬರುತ್ತೆ? ಅದರಲ್ಲೂ ವಿಶೇಷವಾಗಿ ವಾತಾವರಣ ಕೂಡ ಇದ್ರ ಮೇಲೆ ಪರಿಣಾಮ ಬೀರುತ್ತೆ. ಈ ಚಳಿಗಾಲದಲ್ಲಿ ಈ ಒಂದು ನೋವು ಇನ್ನೂ ಉಲ್ಬಣವಾಗಿ ಕಾಣಿಸಿಕೊಳ್ಳುತ್ತೆ. ಇಂದಿನ ವಿಷಯ ಈ ಮಂಡಿ ಕೀಲಿನ ನೋವು ಯಾತಕ್ಕಾಗಿ ಬರುತ್ತೆ, ಅದನ್ನ ನಿರ್ವಹಣೆ ಮಾಡೋದು ಹೇಗೆ ಎಂಬುದು. ಈ ವಿಷಯವಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ಇಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಜಯನಗರದ ಜನರಲ್ ಆಸ್ಪತ್ರೆಯಲ್ಲಿ ಆರ್ಥೋಪೆಡಿಕ್ ವಿಭಾಗದಲ್ಲಿ ಡಿಎನ್ಬಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಡಾಕ್ಟರ್ ರಾಮಚಂದ್ರ ಎಸ್ ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ತೆ. ನಮಸ್ತೆ.
ಸರ್, ಇವತ್ತು ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ಈ ಒಂದು ಮಂಡಿ ಕೀಲಿನ ರಚನೆ ಹೇಗಿರುತ್ತೆ, ಇದು ತನ್ನ ಕಾರ್ಯವನ್ನ ಯಾವ ರೀತಿ ನಿರ್ವಹಿಸುತ್ತೆ ಅನ್ನೋದನ್ನ ತಿಳಿಸ್ಕೊಡಿ ಸರ್.
ಮಂಡಿಯ ಕೀಲು ಅಥವಾ ನೀ ಜಾಯಿಂಟ್ ಅಂತ ಹೇಳ್ತೀವಿ. ಇದು ಒಂದು ಸಂಕೀರ್ಣ ರಚನೆಯಿಂದ ಉಂಟಾದಂಥ ಒಂದು ಕೀಲು. ಇದರಲ್ಲಿ ಕೆಲವು ಮೂಳೆಗಳು, ಮಾಂಸಖಂಡಗಳು, ಈ ಲಿಗಮೆಂಟ್ಸು ಇವೆಲ್ಲವೂ ಭಾಗವಹಿಸುತ್ತವೆ. ಮೂಳೆ ಅಂದರೆ ತೊಡೆಯ ಮೂಳೆ ಅಥವಾ ಫೀಮರ್ ಮೂಳೆ, ಕಾಲಿನ ಮೂಳೆ ಅಥವಾ ಶಿನ್ ಬೋನ್ ಅಥವಾ ಟಿಬಿಯಾ ಅಂತ ಹೇಳ್ತೀವಿ, ಮತ್ತು ಮಂಡಿಯ ಚಿಪ್ಪು ಅಥವಾ ಪಟೆಲ್ಲ ಮೂಳೆ, ಇವೆಲ್ಲವೂ ಸೇರಿ ಒಂದು ನೀ ಜಾಯಿಂಟ್ ಅನ್ನು. ಈ ಕೀಲಿನಲ್ಲಿ ಅದಕ್ಕೆ ಒಂದು ಸ್ಟೆಬಿಲಿಟಿ ಅಂತ ಸ್ಥಿರತೆ ಉಂಟಾಗಬೇಕಂದ್ರೆ ಈ ಲಿಗಮೆಂಟ್ಸ್ ಇರುತ್ತೆ, ಟೆಂಡನ್ಸ್ ಇರುತ್ತೆ, ಮಸಲ್ಸ್ ಇರುತ್ತೆ, ಒಳಗಡೆ ಕಾರ್ಟಿಲೇಜ್ ಇರುತ್ತೆ. ಇವೆಲ್ಲವೂ ಒಟ್ಟಾಗಿ ಸೇರಿ ಒಂದು ಸಂಕೀರ್ಣವಾದಂಥ ಈ ನೀ ಜಾಯಿಂಟು ಉತ್ಪತ್ತಿ ಫಾರ್ಮ್ ಆಗುತ್ತೆ.
ಒಟ್ಟಾಗಿ ಸೇರಿ
ಈ ನೀ ಜಾಯಿಂಟು ನಾವು ಚಲನವಲನಕ್ಕೆ, ನಡೆಯೋದಕ್ಕೂ ಉಪಯೋಗ ಆಗುತ್ತೆ, ಮೆಟ್ಲತ್ತೋದಕ್ಕೂ ಉಪಯೋಗ ಆಗುತ್ತೆ, ಕುಳಿತುಕೋಬೇಕಂದ್ರೂ ಉಪಯೋಗ ಆಗುತ್ತೆ.
ಒಟ್ಟಾರೆ ಮಂಡಿಯನ್ನ ಬಗ್ಗಿಸುವಂತಹ ಅಥವಾ
ನಾವು ಒಟ್ಟಾರೆ ನಮ್ಮ ದೈನಂದಿನ ಕ್ರಿಯೆಗಳಿಗೆಲ್ಲದಕ್ಕೂ ಪೂರಕವಾಗಿ ಈ ಮಂಡಿಯ ಕೀಲು ಉಪಯೋಗಕ್ಕೆ ಬರುತ್ತೆ.
ಉಪಯೋಗಕ್ಕೆ ಬರುವಂತಹದ್ದು.
ಇವತ್ತು ನಾವು ಎಲ್ಲ 25 ವರ್ಷ ದಾಟಿದ ತಕ್ಷಣ ಎಲ್ಲರಲ್ಲೂ ಕೂಡ ಅಯ್ಯೋ ನಂಗೆ ಮಂಡಿ ನೋವು ಅಂತ ಇವತ್ತು ನಾವು ನೋಡ್ತಾ ಇದ್ದೇವೆ. ಮನೆಗಳಲ್ಲಿ ಮುಂಚೆ ಎಲ್ಲ ಹೇಗಿರ್ತಿತ್ತು ಅಂತ ಹೇಳಿದ್ರೆ, ಒಂದು ಊಟಕ್ಕೆ ಕೂತ್ಕೊಳ್ಬೇಕಾದ್ರೆ ಎಲ್ಲ ಕುಟುಂಬ ಸಮೇತ ಕೆಳಗಡೆ ಕೂತು ಊಟ ಮಾಡುವಂತಹ ಒಂದು ಪದ್ಧತಿ ಇತ್ತು. ಇವತ್ತು ಡೈನಿಂಗ್ ಟೇಬಲ್ ಸಮಸ್ಯೆ ಬಂದಿದೆ. ಅದರಲ್ಲೂ ಮೊಬೈಲ್ ಬಂದ ತಕ್ಷಣ ಇವತ್ತು ಡೈನಿಂಗ್ ಟೇಬಲ್ ಮೇಲೆ ಕೂಡ ಮಕ್ಕಳು ಕೂತ್ಕೊಳ್ಳೋದಿಲ್ಲ. ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಮಂಡಿ ಕೀಲಿನ ಸಮಸ್ಯೆಗಳು ಬರೋದಕ್ಕೆ ಕಾರಣಗಳು ಏನು ಅಂತ ತಾವು ತಿಳಿಸ್ಕೊಡ್ತೀರಾ ಸರ್?
ಮಂಡಿ ಕೀಲಿನ ಸಮಸ್ಯೆಗೆ ಕಾರಣ ಒಂದಲ್ಲ ಎರಡಲ್ಲ, ಹಲವಾರು ಕಾರಣಗಳಿವೆ.
ಹ್ಮ್
ಈಗ ನಾವು ದೈನಂದಿನ ಜೀವನದಲ್ಲಿ ಹಲವಾರು ಅಪಘಾತಗಳು ನೋಡ್ತೀವಿ. ಕೆಲವೊಮ್ಮೆ ಆಟ ಆಡುವಾಗ ಬಿದ್ದು ಮೂಳೆ ಮುರಿತಗಳುಂಟಾಗಬಹುದು. ಈ ಕೆಲವು ಮೃದುವಾದ ಭಾಗಗಳಾದ ಈ ಸ್ನಾಯುಗಳು ಹರಿತ ಉಂಟಾಗಬಹುದು, ಟೆಂಡನ್ಸ್ಗಳು ಹರಿಬೋದು, ಲಿಗಮೆಂಟ್ಸ್ ಕಿತ್ತು ಬರಬಹುದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಹೀಗೆ ಹತ್ತು ಹಲವು ಕಾರಣಗಳಿಂದ ಈ ಮಂಡಿ ನೋವು ಉಂಟಾಗಬಹುದು ಅಥವಾ ಮಂಡಿಯ ಕೀಲಿನ ನೋವು ಉಂಟಾಗಬಹುದು.
ಹ್ಮ್
ಇದರಲ್ಲಿ ಮೂಳೆಯಿಂದ ಒಂದು ಉಂಟಾದಂಥ ತೊಂದರೆ ಮಾಂಸದಿಂದ ಆಗಿರಬಹುದು, ಕಾರ್ಟಿಲೇಜ್ನಿಂದ ಆಗಿರೋದಿರ್ಬೋದು.
ಬಟ್ ಯಾವುದರಲ್ಲಿ ಸಮಸ್ಯೆ ಕಂಡ್ರೂ ಕೂಡ ಅದು
ಅದು ನೀ ಜಾಯಿಂಟ್ ಪೇನ್ ಅಂತ ಹೇಳ್ತೇವೆ ನಾವು.
ಈಗ ವಯೋವೃದ್ಧರಲ್ಲಿ ಬರುವಂತಹ ಮಂಡಿ ಕೀಲಿನ ನೋವಿಗೂ ಇಂದಿನ ಒಂದು ಯುವ ಜನತೆಯಲ್ಲಿ ಬರುವಂತಹ ಮಂಡಿ ಕೀಲಿನ ಇರುವಂತಹ ವ್ಯತ್ಯಾಸಗಳೇನು? ಇವತ್ತಿನ ಯುವ ಜನತೆ ಈ ಒಂದು ಸಮಸ್ಯೆಗೆ ಈಗಲೇ ಈ ಒಂದು ಸಮಸ್ಯೆನ ಎದುರಿಸ್ತಾ ಇರೋದಕ್ಕೆ ಕಾರಣಗಳೇನಿರಬಹುದು?
ಈ ವಯಸ್ಸಾದವರಲ್ಲಿ ಅಥವಾ ವೃದ್ಧಾಪ್ಯದಲ್ಲಿ ಆಗತಕ್ಕಂಥ ಕೀಲು ನೋವಲ್ಲಿ ಆ ನೋವನ್ನು ಸಹಿಸಿಕೊಳ್ಳುವಂಥ ಸಹಿಷ್ಣುತೆ ಆ ವಯಸ್ಸಾದವರಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಣ್ಣ ಪುಟ್ಟ ನೋವುಗಳಿಗೆಲ್ಲ ಅವರು ಪ್ರತಿಕ್ರಿಯಿಸಲ್ಲ, ಅವರು ಸಹಿಸ್ಕೊಂಡಿರ್ತಾರೆ ಸಣ್ಣ ಪುಟ್ಟ ನೋವುಗಳಾದರೆ.
ಹ್ಮ್ ಹ್ಮ್
ಆದರೆ ಶಕ್ತಿ ಇರಲ್ಲ, ಮನಸ್ಥಿತಿ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಮನಸ್ಥಿತಿ ಅವರಲ್ಲಿ ಇಲ್ಲ, ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾವು ಈ ಮಕ್ಕಳನ್ನ ಬೆಳೆಸ್ತಿರೋ ರೀತಿನೇ ಹಾಗಿದೆಯೋ ಅಥವಾ ಈಗ ಯುವ ಪೀಳಿಗೆನೇ ಹಾಗಿದೆಯೋ ಹೇಳಲಿಕ್ಕೆ ಬರೋಲ್ಲ ಇದನ್ನು.
ಹ್ಮ್ ಹ್ಮ್ ಬಹುಶಃ ಪೋಷಕರ ಒಂದು ಅತಿಯಾದ ಮುದ್ದು ಇದಕ್ಕೆ ಕಾರಣ ಅಂತಾನು ಹೇಳ್ಬೋದು.
ಆದರೆ ಹಿರಿಯರಲ್ಲಿ ಹತ್ತು ಕಾರಣ, ಹಲವಾರು ಕಾರಣಗಳಲ್ಲಿ ಇದು ಒಂದು ಅಂತ ಹೇಳಬಲ್ಲೆ ನಾನು.
ಹ್ಮ್ ಹ್ಮ್
ಯಾಕಂದ್ರೆ ಸಣ್ಣ ಪುಟ್ಟ ನೋವಾದ ತಕ್ಷಣ ಆ ತಾಯಿಯ ಗಮನ ಮಕ್ಕಳ ಕಡೆ ಹೋಗುತ್ತೆ, ಅತಿಯಾದ ಮುದ್ದು ಮಾಡ್ತೀವಿ. ಆ ಮಗುಗೆ ಸ್ವಲ್ಪ ನೋವಾದರೆ ಅದ್ರ 10 ಪಟ್ಟು ನೋವು ತಂದೆ ತಾಯಿ ಅನುಭವಿಸ್ತಂದ ಒಂದು ಸ್ಥಿತಿಗತಿ ಈಗಿನ ಜನರ ಮನಸ್ಸಿನಲ್ಲಿದೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಹಿರಿಯರಲ್ಲಿ ಆದಂಥ ಈ ಥರ ನೋವುಗಳು, ಮಂಡಿ ನೋವು, ಅವರನ್ನು ಅವರು ಸಹಿಸ್ಕೊಳ್ತಾರೆ. ಮಿತಿ ಮೀರಿ ಹೋದಾಗ, ಇನ್ನು ನನ್ನ ಕೈಯಲ್ಲಿ ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂದಾಗ ವೈದ್ಯರನ್ನು ಸಂಪರ್ಕಿಸಬಹುದು ಅಥವಾ ಓವರ್ the counter medicines ಅಂಗಡಿಗೆಲ್ಲ ಹೋಗಿ ಈ ಪ್ಯಾರಾಸಿಟಮಾಲ್ ತಗೋಬಹುದು ಅಥವಾ ಐಬುಪ್ರೊಫೆನ್ ಮಾತ್ರೆ ತಗೋಬಹುದು.
ಹ್ಮ್ ಹ್ಮ್
ಆ ಮಂಡಿ ಚಿಪ್ಪಿಗೆ ಹಚ್ಚೋದಕ್ಕೆ ಕೆಲವೊಂದು ಕ್ರೀಮ್ಗಳಾಗ್ಬೋದು, ಮುಲಾಮುಗಳಾಗ್ಬೋದು, ಅಥವಾ ಸ್ಪ್ರೇಗಳಾಗ್ಬೋದು, ಸಿಂಪಡಣೆ ಔಷಧಿಗಳು ಆಗ್ಬೋದು, ಅಥವಾ ತೇಪೆ ಹಚ್ಚುವಂಥ ಈ ಪ್ಯಾಚಸ್ ಅಂತ ಹೇಳ್ತೇವೆ ನಾವು, ಔಷಧಿಯುಕ್ತ ಪ್ಯಾಚಸ್ಸು, ಇದನ್ನು ತೆಗೆದುಕೊಂಡು ಉಪಯೋಗಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಯುವಕರಲ್ಲಿ, ಯುವ ಪೀಳಿಗೆಯಲ್ಲಿ ಏನಾಗುತ್ತೆ, ಒಂದು ಸಣ್ಣ ನೋವು ಬಂದ ತಕ್ಷಣ, ಮಂಡಿ ನೋವು ಅಂದರೆ ಆ ನೋವನ್ನು ತಡೆಯಲಿಕ್ಕೆ ಆಗೋಲ್ಲ ಅನ್ನೋ ಥರ ಅವ್ರಿಗೆ ಆಗಿರತಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಅದನ್ನು ವ್ಯಕ್ತಪಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟೇ ವ್ಯತ್ಯಾಸ ಇಬ್ಬರಲ್ಲೂ.
ಹ್ಮ್ ಹ್ಮ್ ಈಗ ಒಬ್ಬರಿಗೆ ಮಂಡಿ ಕೀಲಿನ ಸಮಸ್ಯೆ ಪ್ರಾರಂಭ ಹೇಗೆ, ಅವ್ರಿಗೆ ಯಾವೆಲ್ಲ ಲಕ್ಷಣಗಳು ಅದರಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ?
ಮಂಡಿ ಕೀಲಿನ ಸಮಸ್ಯೆ ಉಂಟಾಗಿದೆ ಅಂತ ಗೊತ್ತಾಗಿದ್ರೆ ಒಂದು ಸಹಜವಾಗಿ ನೋವು ಉಂಟಾಗುತ್ತೆ. ಯಾವುದೇ ವ್ಯಕ್ತಿ ಒಂದು ನೋವಾದಾಗ ನಡೆಯಲ್ಲಿ ವ್ಯತ್ಯಾಸವಾಗಬಹುದು, ಕುಂಟುತ್ತಾ ನಡಿಬಹುದು, ಆ ಮೊದಲಿನ ವೇಗದಲ್ಲಿ ನಡೆಯೋದಕ್ಕಾಗದೇ ಇರಬಹುದು. ಅದ್ರ ಜೊತೆಗೆ ಊತನೂ ಬರಬಹುದು, ಮಂಡಿ ಊತ, ಉರಿ ಊತ ಅಥವಾ ಇನ್ಫ್ಲಮೇಷನ್ ಅಂತ ಹೇಳ್ತೇವೆ, ಅದು ಬರಬಹುದು. ಮತ್ತೆ ಚಲನವಲನೆಯಲ್ಲಿ ಕುಂಠಿತಗೊಳ್ಳಬಹುದು, ಕಾಲು ಮಡಚುವಿಕೆ, ನೀಡುವಿಕೆ, ಕುಳಿತಕ್ಕೆ ನೆಲದ ಮೇಲೆ ಕುಳಿತುಕೊಳ್ಳೋದು ಕಷ್ಟವಾಗಬಹುದು, ಕುರ್ಚಿ ಮೇಲೆ ಕುಳಿತುಕೊಳ್ಳೋದು ಕಷ್ಟವಾಗಬಹುದು, ಮೆಟ್ಲು ಹತ್ತೋದು ಕಷ್ಟವಾಗಬಹುದು. ಸೊ ಈಗ ದೈನಂದಿನ ಚಟುವಟಿಕೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ದೋಷಗಳು ಕಾಣಬಹುದು,
ಆಗ ಅವರಲ್ಲಿ ಮಂಡಿ ಕೀಲಿನ ಸಮಸ್ಯೆ ಪ್ರಾರಂಭ ಆಗ್ತಿದೆ ಅಂತ ಅವರು ಅರ್ಥಕೊಳ್ಬೇಕಾಗತ್ತೆ.
ಪ್ರಾರಂಭ ಆಗ್ತಿದ್ದ ಗೊತ್ತಾಗುತ್ತೆ.
ಈಗ ಕೆಲವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸರ್, ಈಗ ಮಂಡಿ ಚಿಪ್ಪು ಏನಿದೆ, ಮಂಡಿ ಏನಿದೆ ಆ ಚಿಪ್ಪಲ್ಲೇ ನೋವು ಬರುವಂಥದ್ದು, ಇನ್ನು ಕೆಲವರಿಗೆ ಕಾಫ್ ಮಸಲ್ ಜಾಗದಲ್ಲಿ ನೋವು ಬರುವಂಥದ್ದು, ಇನ್ನು ಕೆಲವರಿಗೆ ಮಂಡಿ ಚಿಪ್ಪಿನ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿ ನೋವು ಬರುವಂಥದ್ದು. ಆಗ ಅದು ಸ್ಪೈನಲ್ ಕಾರ್ಡನ್ನಲ್ಲಿ ಇರುವಂತಹ L3 L4 ಸಮಸ್ಯೆಯಿಂದ ಅಲ್ಲಿ ನೋವು ಬರುವಂತಹ ಸಾಧ್ಯತೆನಾ, ಅಥವಾ ಅದು ಮಂಡಿ ಚಿಪ್ಪಿಗೆ ಸಂಬಂಧಪಟ್ಟಿದ್ದೇ ನೋವು?
ಈ ಸ್ಪೈನಲ್ ಕಾರ್ಡ್ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನಾವುಗಳು ವೈದ್ಯಕೀಯ ತಪಾಸಣೆ ಮಾಡಿ ಅದನ್ನು ಬೇರ್ಪಡಿಸ್ತೇವೆ.
ಹ್ಮ್ ಹ್ಮ್
ಇದು ಮಂಡಿ ಚಿಪ್ಪಿನ ಸಮಸ್ಯೆ ಅಲ್ಲ ಅಥವಾ ಮಂಡಿ ಕೀಲು ನೋವಿನ ಸಮಸ್ಯೆ ಅಲ್ಲ ಅಂತ ನಾವು ಮನಗಾಣಬೇಕಂದ್ರೆ ಅದಕ್ಕೆ ಒಂದು ವೈದ್ಯಕೀಯ ತಪಾಸಣೆ ಮಾಡ್ತೇವೆ.
ಹ್ಮ್
ಕೆಲವೇ ಅದರದೇ ಆದಂಥ ಕೆಲವು ಪರೀಕ್ಷೆಗಳಿವೆ, ಆ ಇನ್ವೆಸ್ಟಿಗೇಷನ್ಸ್ ಅಂತ ನಾವೇನು ಹೇಳ್ತೀವೋ ಅದನ್ನು ಮಾಡಿ ನಾವು ಅದನ್ನು ಬೇರ್ಪಡಿಸ್ಕೊಳ್ತೇವೆ.
ಹ್ಮ್
ಇಲ್ಲಿ ಸ್ನಾಯುಗಳಲ್ಲಿ ನೋವಾಗ್ಬೋದು, ಅದು ತೊಡೆಯ ಸ್ನಾಯು ಆಗ್ಬೋದು, ಅಥವಾ ಮೀನುಖಂಡಗಳಾಗ್ಬೋದು, ಅಥವಾ ಕಾಫ್ ಮಸಲ್ಸ್ ಅಂತ ಏನು ಹೇಳ್ತೀವೋ, ಅಥವಾ ಮೂಳೆಯಲ್ಲೇ ಪ್ರತ್ಯೇಕವಾಗಿ ತೊಂದರೆ ಉಂಟಾಗಬಹುದು.
ಹ್ಮ್
ಅದನ್ನು ನಾವು ಪರೀಕ್ಷೆ ಮಾಡಿ ನಾವು ಮನಗಾಣಬೇಕಾಗತ್ತೆ, ತಿಳ್ಕೊಳ್ಬೇಕಾಗತ್ತೆ.
ಅಂದ್ರೆ ಯಾವೆಲ್ಲ ಪರೀಕ್ಷೆಗೆ ರೋಗಿಯನ್ನ ತಾವು ಒಳಪಡಿಸ್ತೀರಾ? ಯಾವ ಸಂದರ್ಭದಲ್ಲಿ ಅವ್ರಿಗೆ ಎಕ್ಸ್ರೇ ಅವಶ್ಯಕತೆ ಆಗುತ್ತೆ, MRI scanning ಅವಶ್ಯಕತೆ ಆಗುತ್ತೆ?
ಎಕ್ಸ್ರೇ ಮಾಡೋದು ನಾವು ಮೂಲಭೂತವಾಗಿ ಮೂಳೆಯಲ್ಲಿ ಏನಾದರೂ ದೋಷ ಇದ್ದರೆ, ಮೂಳೆಯ ಮುರಿತ ಉಂಟಾದರೆ, ಮೂಳೆಯ ಸವೆತ ಉಂಟಾದರೆ, ಮೂಳೆಯಿಂದಲೇ ಈ ಎಲ್ಲ ಸಮಸ್ಯೆಗಳು ಹುಟ್ಟುತ್ತಿವೆ ಅಂತ ಒಂದು ನಮಗೆ ಅನುಮಾನ ಮನಗಂಡರೆ ಆ ಪಕ್ಷದಲ್ಲಿ ನಾವು ಎಕ್ಸ್ರೇಯನ್ನು ಆದೇಶಿಸ್ತೇವೆ.
ಹ್ಮ್ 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 ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಸರ್, ಇವಾಗ ನಾವು ಯಾವ್ದಾದ್ರು ಒಂದು ನೋವು ಅಂತ ಹೇಳಿ ವೈದ್ಯರ ಬಳಿ ಹೋದಾಗ ಅದು ಯಾತಕ್ ಈಗ ಮೂಳೆದು ಯಾವ್ದಾದ್ರು ಒಂದು ನೋವು ಅಂತ, ಈಗ ಒಂದು ಆಕ್ಸಿಡೆಂಟ್ ಆದಾಗ ಏನಾದ್ರೂ ನಾವು ವೈದ್ಯರ ಬಳಿ ಹೋದಾಗ ಅವಾಗ ಒಳಗಡೆ ಮೂಳೆ ಏನಾದ್ರೂ ಕಟ್ಟಾಗಿದ್ಯಾ, ಯಾವ ರೀತಿ ಅದು ಅಥವಾ ಡಿಸ್ಲೊಕೇಟ್ ಆಗಿದ್ಯಾ ಅಂತ ನೋಡೋದಕ್ಕೆ ಎಕ್ಸ್ರೇ ಮಾಡುವಂತಹದ್ದು ನಾವು ಕಾಣ್ತಾ ಇದ್ವಿ. ಬಟ್ ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಅವರು ವೈದ್ಯರ ಬಳಿ ಹೋಗಿ ಯಾವ್ದಾದ್ರು ಒಂದು ನೋವು ಅಂತ ತೋರಿಸ್ಲಿಕ್ಕೆ ಹೋದಾಗ ಮೊದಲು ಎಕ್ಸ್ರೇ ಮಾಡಿ ಏನಾದ್ರೂ ಸಮಸ್ಯೆ ಇದೆಯಾ ಅಂತ ನೋಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹೌದು ಮೇಡಮ್.
ಇದನ್ನ ತಾವು ಹೇಗೆ ತಿಳಿಸ್ತೀರಾ ಹೇಳಿ?
ಏನಾಗುತ್ತೆ, ಸಹಜವಾಗಿ ನಮಗೆ ಅನುಮಾನ ಬಂದಾಗ ಮೂಳೆಯಲ್ಲೇ ಈ ಸಮಸ್ಯೆ ಇರಬಹುದು ಅಂತ ಪ್ರಾಥಮಿಕವಾಗಿ ನಮಗೆ ಅನುಮಾನ ಬಂದಾಗ ನಾವು ಅದನ್ನು ಬಗೆಹರಿಸ್ಕೋಬೇಕು, ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡಬೇಕಂದಾಗ ನಾವು ಅದನ್ನು ಪತ್ತೆ ಹಚ್ಚಬೇಕು.
ಹ್ಮ್ ಹ್ಮ್
ಯಾವುದೇ ಒಂದು ಆಧಾರವಿಲ್ಲದೆ ನಾನು ಇಂಥ ವ್ಯಕ್ತಿಗೆ ಇಂಥ ನೋವಿದೆ, ಮೂಳೆ ಸಮಸ್ಯೆ ಇದೆ ಅಂತ ಹೇಳಲಿಕ್ಕೆ ಬರೋಲ್ಲ.
ಹ್ಮ್ ಹ್ಮ್
ನಾನು ಹೇಳಬೇಕಂದ್ರೆ ನನಗೂ ಒಂದು ಆಧಾರ ಬೇಕಾಗುತ್ತೆ.
ಹ್ಮ್
ಆಗ ನಾನು ಅದನ್ನು ಆ ಆ ವ್ಯಕ್ತಿಯನ್ನ ಅಥವಾ ಆ ರೋಗಿಯನ್ನ ಎಕ್ಸ್ರೇ ಕ್ಷಾಕಿರಣ ಪರೀಕ್ಷೆಗೆ ಒಳಪಡಿಸ್ತೇನೆ. ಆ ಪರೀಕ್ಷೆಯಲ್ಲಿ ಮೂಳೆ ಮುರಿತ ಇದೆ ಅಂತ ಗೊತ್ತಾದಾಗ ಚಿಕಿತ್ಸೆ ಮುಂದುವರಿಸ್ತೇನೆ ನಾನು. ಒಂದು ಪಕ್ಷ ಕ್ಷಾಕಿರಣದಲ್ಲಿ ನನಗೆ ಮನದಟ್ಟಾಗಲಿಲ್ಲ, ಮೂಳೆ ಮುರಿತ ಕಾಣಲಿಲ್ಲ, ಆಗ ನನ್ನ ಮನಸ್ಸು ಯಾವ ಕಡೆ ತಿರುಗುತ್ತಂದ್ರೆ ಈ ಮೃದು ಭಾಗಗಳಾದಂಥ ಲಿಗಮೆಂಟ್ಸು, ಟೆಂಡನ್ಸು, ಕಾರ್ಟಿಲೇಜಸ್ಸು, ಇದೇನಾದರೂ ಇದರಲ್ಲೇನಾದರೂ ದೋಷ ಇದೆಯಾ, ಇದರಲ್ಲೇನಾದರೂ ತೊಂದರೆ ಉಂಟಾಗಿದೆ ಅಂತ ಗೊತ್ತಾದಾಗ ಎಕ್ಸ್ರೇಯಲ್ಲಿ ಕಾಣಿಸಲ್ಲ. ಆಗ ನಾವು ಈ MRI scan ಇದಕ್ಕೆ ಮೊರೆ ಹೋಗಬೇಕಾಗತ್ತೆ.
MRI scan ಮುಖಾಂತರ ಅದು ಲಿಗಮೆಂಟ್ದ ಅಥವಾ ಕಾರ್ಟಿಲೇಜ್ದ ಅನ್ನೋದನ್ನ ತಾವು ಖಚಿತಪಡಿಸ್ಕೊಳ್ತೀರಾ?
ಹೌದು, ಪ್ರತ್ಯೇಕವಾಗಿ ಖಚಿತಪಡಿಸ್ಕೋಬಹುದು. ಆಗ ನಾವು ಸೂಕ್ತ ಚಿಕಿತ್ಸೆಯನ್ನು ಆ ರೋಗಿಗೆ ನೀಡಬಹುದು.
ಈಗ ಸಾಮಾನ್ಯವಾಗಿ ಈ ಒಂದು ಚಳಿಗಾಲದಲ್ಲಿ ಈ ಒಂದು ಮೂಳೆಗಳ ಬಾಧೆ ಏನಿದೆ ಇದು ಅತಿ ಹೆಚ್ಚಾಗಿ ಕಾಣುವಂತಹದ್ದು. ಹಾಗಾಗಿ ಈ ಚಳಿಗಾಲದಲ್ಲಿ ನಮ್ಮ ರೋಗಿಗಳು ಯಾವೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಕೊಳ್ಳೋದು ಅಗತ್ಯ ಅಂತ ತಾವು ತಿಳಿಸ್ತೀರಾ?
ಚಳಿಗಾಲದಲ್ಲಿ ಯಾಕೆ ಈ ಕೀಲುಗಳು ಹೆಚ್ಚು ನೋವನ್ನು ಅನುಭವಿಸ್ತವೆ, ಹೆಚ್ಚು ಪರಿಣಾಮ ಕೀಲುಗಳ ಮೇಲೆ ಆಗುತ್ತೆ ಅಂದರೆ ಬ್ಯಾರೋಮೆಟ್ರಿಕ್ ಪ್ರೆಷರ್ ಅಂತ ನಾವು ಹೇಳ್ತೀವಿ. ವಾತಾವರಣದಲ್ಲಿ ಉಂಟಾಗುವಂಥ ಏಳು ಬೀಳು, ಆ ಹವಾಮಾನ ಬದಲಾವಣೆ, ಇದರ ಪರಿಣಾಮದಿಂದ ನಮಗೆ ಈ ಕೀಲು ನರಗಳು ಹೆಚ್ಚು ಸಂವೇದನಾಶೀಲತೆಯನ್ನು ತೋರಿಸುತ್ತವೆ. ಆ ಸಂವೇದನಾಶೀಲತೆ ತೋರಿಸಿದಾಗ ಏನಾಗುತ್ತೆ, ನಮಗೆ ಹೆಚ್ಚು ನೋವು ಅನುಭವಿಸ್ದಂಗಾಗುತ್ತೆ. ಹೆಚ್ಚು ನೋವು, ಸ್ವಲ್ಪ ಪ್ರಮಾಣದ ನೋವಿದ್ರೂ ಈ ಚಳಿಗಾಲದಲ್ಲಿ ಅದು ಉಲ್ಬಣವಾದಂತೆ ಕಾಣಿಸುತ್ತೆ, ಹೆಚ್ಚು ಪರಿಣಾಮ ಬೀರ್ದಂಗಾಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಏನು ಅದಕ್ಕೆ ಚಳಿಗಾಲದಲ್ಲಿ ನಾವು ಹೆಚ್ಚು ಹೆಚ್ಚು ನಮ್ಮ ದೇಹವನ್ನು ರಕ್ಷಣೆ ಮಾಡೋದನ್ನು ರೂಢಿ ಮಾಡ್ಕೋಬೇಕಾಗುತ್ತೆ.
ಅಂದ್ರೆ ನಮ್ಮ ದೇಹವನ್ನ ಶಾಖವಾಗಿ
ಬೆಚ್ಚಗಿಡೋದಕ್ಕೆ ಸಾಧ್ಯವಾದಷ್ಟು ಬೆಚ್ಚಗಿಡುವಂಥ ಒಂದು ಪ್ರಯತ್ನ ಮಾಡಬೇಕಾಗುತ್ತೆ. ಒಳ್ಳೆ ಉಣ್ಣೆ ಬಟ್ಟೆಗಳನ್ನು ಹಾಕೋಬೇಕು, ಅಥವಾ ಸಂಪೂರ್ಣ ದೇಹವನ್ನು ಮುಚ್ಚುವಂಥ ಬಟ್ಟೆಗಳನ್ನು ತೊಡಬೇಕು. ಅದು ತೊಟ್ಟಾಗ ಏನಾಗುತ್ತೆ, ನಮ್ಮ ಶರೀರ ವಿನಾಕಾರಣ ಈ ವಾತಾವರಣಕ್ಕೆ ಎಕ್ಸ್ಪೋಸ್ ಅಂತ ಹೇಳ್ತೀವಲ್ಲ ನಾವು, ತಡೆಗಟ್ಟಬಹುದು.
ಈಗ ಯಾವುದಾದ್ರೂ ಒಬ್ಬ ವ್ಯಕ್ತಿ ಪ್ರಾಥಮಿಕ ಹಂತದಲ್ಲೇ ತಮಗೆ ಮಂಡಿ ಕೀಲಿನ ನೋವು ಅಥವಾ ಮೊಣಕಾಲು ನೋವು ಅಂತ ಹೇಳಿ ವೈದ್ಯರ ಬಳಿ ಬಂದಾಗ ತಾವು ಅವರಿಗೆ ಯಾವ ರೀತಿಯ ಒಂದು ಚಿಕಿತ್ಸೆಗೆ ಒಳಪಡಿಸ್ತೀರಾ ಸರ್?
ಮೊದಲು ಏನು ಕಾರಣಕ್ಕೆ ಅವರಲ್ಲಿ ತೊಂದರೆ ಇದೆ ಅಂತ ನಾವು ಅದನ್ನು ಮನವರಿಕೆ ಅದನ್ನು ಪತ್ತೆ ಹಚ್ಚಬೇಕಾಗತ್ತೆ. ಆ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ. ಅದನ್ನು ಪತ್ತೆ ಹಚ್ಚಿದ ನಂತರ ಯಾವುದೇ ರೀತಿಯ ಗಂಭೀರ ಸ್ವರೂಪದ ತೊಂದರೆ ಇಲ್ಲ ಅಂತ ಅಂದಾಗ ಕೆಲವೊಂದು ಜೀವನ ಶೈಲಿಯನ್ನು ಮಾರ್ಪಡಿಸೋ ರೀತಿಗೆ ಹೇಳ್ತೇವೆ ನಾವು. ಈಗ ಮಂಡಿಯಲ್ಲಿ ನೋವಿದೆ, ಈ ನೀ ಜಾಯಿಂಟ್ ಅಂತ ಹೇಳ್ತೀವಲ್ಲ, ಮಂಡಿ ಕೀಲಿನ ನೋವು ಉದ್ಭವಿಸಿದೆ ಅಂತ ಅಂದಾಗ ಆ ಕೀಲಿನ ಮೇಲೆ ಹೆಚ್ಚು ಭಾರ ಬೀಳಬಾರ್ದು ಅಂತ ಹೇಳ್ತೇವೆ, ಹೆಚ್ಚು ದೂರ ನಡಿಬಾರ್ದು, ಈ ಮೆಟ್ಲು ಹತ್ತ ಸ್ವಲ್ಪ ತಪ್ಪಿಸ್ಬೇಕಾಗತ್ತೆ.
ಕಡಿಮೆ ಮಾಡಬೇಕು ಅಂತ,
ಮತ್ತು ಕುಕ್ಕರುಗಾಲಲ್ಲಿ ಕೂರೋದು, ಚಕ್ಕಂಬಕ್ಲ ಹಾಕಿ ಕೂರೋದು.
ಕೆಳಗಡೆ ಕೂರುವಂತಹದ್ದು.
ಈಗ ಮನೆಯಲ್ಲಿ ಹಲವು ಸಾರಿ ನಾವೆಲ್ಲ ನೆಲದ ಮೇಲೆ ಕುಳಿತು ಊಟ ಮಾಡ್ತಿದ್ದು ನೆನಪಿದೆ ಹಳೆಗಾಲದ ಒಂದು 30, 40, 50 ವರ್ಷದ ಹಿಂದೆ.
ಇವತ್ತಿಗೂ ಕೂಡ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಹ್ಮ್
ಗ್ರಾಮೀಣ ಪ್ರದೇಶದಲ್ಲಿ ಅದಿದೆ. ಆಗ ಏನಾಗುತ್ತೆ ಅಂತ ಅದು ಎಕ್ಸ್ಟ್ರೀಮ್ಸ್ ಆಫ್ ಫ್ಲೆಕ್ಷನ್ ಅಂತ ಹೇಳ್ತೀವಿ. ಅತಿಯಾಗಿ ಕಾಲು ಮಡಚುವುದು ಅಂದ್ರೆ ಏನಾಗುತ್ತೆ, ನೋವು ಉಲ್ಬಣವಾಗಬಹುದು.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಕಾಲು ಮಡಚಿ ಕುಳಿತುಕೋಬಾರ್ದು.
ಹ್ಮ್
ಈ ಹಳೆಯ ಪದ್ಧತಿ ಇಂಡಿಯನ್ ಟೈಪ್ ಟಾಯ್ಲೆಟ್ ಅಂತ ಹೇಳ್ತೀವಿ, ಅದನ್ನು ಉಪಯೋಗಿಸಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಸ್ವಲ್ಪ ಕಾಲು ಮಡಚೋದು ಹೆಚ್ಚು ಮಾಡಬೇಕಾಗತ್ತೆ ಅದರಲ್ಲಿ.
ಹ್ಮ್ ಹ್ಮ್
ಇದನ್ನೆಲ್ಲ ಕೆಲವು ತಪ್ಪಿಸ್ಬೇಕು ಅಂತ ಹೇಳ್ತೀವಿ ಕೆಲವು ಪದ್ಧತಿಗಳನ್ನ.
ಹ್ಮ್
ಆ ತಪ್ಪಿಸೋದ್ರಿಂದ ಏನಾಗುತ್ತೆ, ಈ ಮಂಡಿಯ ಕೀಲಿನ ಮೂಳೆಗಳ ಮೇಲೆ ಒತ್ತಡ ಬೀಳೋದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ನಾವು ಕೊಟ್ಟಿರ್ತಕ್ಕಂಥ ಕೆಲವು ಔಷಧೋಪಚಾರಗಳಿಂದ ನೋವನ್ನು ನಿವಾರಣೆ ಮಾಡಬಹುದು.
ಹ್ಮ್ ಹ್ಮ್ ಸರ್, ಇವಾಗ ಏನಂತ ಹೇಳಿದ್ರೆ, ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತಿಗೂ ಕೂಡ ರಾಗಿಯನ್ನ ಸೇವಿಸೋದು ಹೆಚ್ಚಾಗಿರುತ್ತೆ, ಸಿರಿಧಾನ್ಯಗಳ ಮೊರೆ ಹೋಗಿರ್ತಾರೆ.
ಹೌದು,
ಅವ್ರು ಏನು ಆಹಾರ ತಿಂತಾರೆ ಅದಕ್ಕೆ ತಕ್ಕಂತೆ ಅವರು ಮೈ ದುಡಿದು ಹೊಲ ಗದ್ದೆಗಳಲ್ಲಿ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾರೆ. ಅಂಥವರಲ್ಲಿ ಈ ಒಂದು ಮಂಡಿ ಕೀಲಿನ ಸಮಸ್ಯೆ ನಾವು ಕಾಣುವಂತಹದ್ದು ಕಡಿಮೆ ಇರುತ್ತೆ. ಆದ್ರೆ ಇವತ್ತು ಎಲ್ಲರೂ ಶಿಕ್ಷಣ ಒಂದು ಪಡ್ಕೊಂಡು ಉದ್ಯಮದಲ್ಲಿ ಏನಿರ್ತಾರೆ, ಇವತ್ತು ಎಲ್ಲರೂ ಲ್ಯಾಪ್ಟಾಪ್ ಮುಂದೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕಾರ್ಯವನ್ನ ನಿರ್ವಹಿಸ್ತಾರೆ. ಇಂತಹವರಲ್ಲಿ ಈ ಒಂದು ಸಮಸ್ಯೆಗಳು ಮತ್ತೆ ಬೆರಳುಗಳು, ಸಂದುಗಳು, ಜಾಯಿಂಟ್ಗಳು, ಎಲ್ಲೆಲ್ಲಿ ಕೀಲುಗಳಿದೆ ಅಲ್ಲೆಲ್ಲ ನೋವುಗಳನ್ನ ಎದುರಿಸುವಂತಹ ಸಮಸ್ಯೆ ಹೆಚ್ಚಾಗಿದೆ. ಹಾಗಿದ್ರೆ ಅವರು ಯಾವ ರೀತಿಯ ಆಹಾರ ಕ್ರಮವನ್ನ ಅನುಸರಿಸಬೇಕು, ಜೀವನ ಶೈಲಿನ ಯಾವ ರೀತಿ ರೂಢಿಸ್ಕೊಂಡಿರ್ಬೇಕು ಇಂದಿನ ಯುವ ಜನಾಂಗ?
ನೀವು ಹೇಳಿದ್ರಿ ಗ್ರಾಮೀಣ ಪ್ರದೇಶದಲ್ಲಿ ಒಬ್ಬ ರೈತನೇ ಆಗಲಿ ಒಂದು ಹೆಣ್ಮಗಳೇ ಆಗಲಿ ವ್ಯವಸಾಯವನ್ನು ನಂಬಿ ಬದುಕ್ತಿರೋಂಥದ್ದವರೆಲ್ಲ ಬೆಳಗ್ಗೆ ಮನೆ ಎದ್ದ ತಕ್ಷಣ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆಹಾರ ಕಟ್ಟಿಕೊಂಡು ಊಟ ಬುತ್ತಿ ಎಲ್ಲ ತಗೊಂಡು ಹೊಲಗದ್ದೆಗಳಿಗೆ 2-3 ಕಿಲೋಮೀಟರ್ ದೂರ ನಡೆದು ಹೋಗ್ತಿದ್ರು. ಬೆಳಗಿಂದ ಸಂಜೆವರೆಗೂ ಬಿಸಿಲಿನಲ್ಲಿ ದೇಹವನ್ನು ದಂಡಿಸ್ತಿದ್ರು, ಶರೀರವನ್ನು ಸೂರ್ಯನ ರಶ್ಮಿಗೆ ಒಡ್ಡಿ ಸಂಜೆವರೆಗೂ ದುಡಿತಿದ್ರು, ಮನೆಗೆ ಬರ್ತಿದ್ರು.
ಒಡ್ತಾ ಇದ್ರು.
ಆಯಾಸ, ಬೆಳಗ್ಗೆಯಿಂದ ದುಡಿದ ಆಯಾಸ ಇರೋದು, ಆರಾಮ ಮನೆಗೆ ಬಂದು ಕೆಲಸ ಮುಗಿಸಿ ಎಲ್ಲ ವಿಶ್ರಾಂತಿ, ಊಟ ಮುಗಿಸಿ ವಿಶ್ರಾಂತಿ ತಗೊಂಡು ಮಲಗೋವರು. ಅವರಿಗೆ ಯಥೇಚ್ಛವಾಗಿ ಸೂರ್ಯರಶ್ಮಿ ಶರೀರದ ಮೇಲೆ ಬೀಳ್ತಿತ್ತು. ಎಷ್ಟು ಬೇಕೋ ಅದಕ್ಕಿಂತ ಅಗತ್ಯಕ್ಕೂ ಮೀರಿದಂಥ ವಿಟಮಿನ್ ಡಿ ಹೇರಳವಾಗಿ ಸಿಗ್ತಿತ್ತು. ಮತ್ತು ಅವರ ಕೀಲುಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಅವರು ಕೆಲಸ ಮಾಡ್ತಿದ್ದಾಗ ಏನಾಗಿತ್ತು, ಲವಲವಿಕೆಯಿಂದ ಇರ್ತಿದ್ವು. ನಮ್ಮ ಈ ಆಧುನಿಕ ಯುಗದಲ್ಲಿ ಏನಾಗಿದೆ, ಸಾಕ್ಷರತೆ ಹೆಚ್ಚಾದಷ್ಟು, ಸ್ವಾವಲಂಬನೆ ಹೆಚ್ಚಾದಷ್ಟು, ಆರ್ಥಿಕವಾಗಿ ನಾವು ಸದೃಢರಾದಷ್ಟು ಶ್ರಮಪಟ್ಟು ಕೆಲಸ ಮಾಡೋದು ಕಡಿಮೆ ಆಗಿದೆ.
ಹ್ಮ್
ಹೆಚ್ಚು ಹೆಚ್ಚು ನಡೆದಾಡಲ್ಲ.
ಪಕ್ಕದ ಮನೆಯಲ್ಲಿ ವಿಷಯ ತಿಳಿಸ್ಬೇಕಂದ್ರೂ ನಾವು ಮೊಬೈಲ್ ಬಳಸ್ತೇವೆ. ಮನೆಯಲ್ಲೇ ಅಮ್ಮ ಕೆಳಮಹಡಿಲಿದ್ದು ಮೇಲ್ಮಹಡಿಲಿ ಮಗ ಇದ್ರೆ ಊಟಕ್ಕೆ ಬಾ ಅಂತ ಹೇಳೋದಕ್ಕೆ ಮೊಬೈಲ್ ಬಳಕೆ ಮಾಡುವಂಥ ಸನ್ನಿವೇಶ ಸೃಷ್ಟಿಯಾಗಿದೆ, ನಿರ್ಮಾಣವಾಗಿದೆ.
ಪರಿಸ್ಥಿತಿ ನಿರ್ಮಾಣ ಆಗೋದು. ಹ್ಮ್ ಹ್ಮ್
ಹೀಗಿದ್ದಾಗ ಏನಾಯಿತು ಅಂದರೆ, ಎಲ್ಲೋ ಒಂದು ರೀತಿ ನಾವು ಸೋಮಾರಿಗಳಾಗ್ತಿದ್ದೇವೆ ಅನ್ನೋ ಒಂದು ಭಯದ ವಾತಾವರಣ ಮೂಡ್ತಿದೆ.
ಅದರಿಂದ ಈ ಒಂದು ಸಮಸ್ಯೆಗಳಿನ್ನೂ ಯುವ ಜನಾಂಗ ಹೆಚ್ಚಾಗಿ ಕಾಡ್ತಿದೆ.
ಈ ಒಂದು ಯುವ ಜನಾಂಗ ಏನಾಗ್ತಿದೆ, ವ್ಯಾಯಾಮ ಮಾಡ್ತಿಲ್ಲ, ಹೆಚ್ಚೆಚ್ಚು ಓಡಾಡಲ್ಲ, ನಡೆಯಲ್ಲ, ಮೆಟ್ಲತ್ತಲ್ಲ.
ಹ್ಮ್ ಹ್ಮ್
2-3 ಫ್ಲೋರ್ ಹತ್ತಬೇಕಂದ್ರೆ ಕೆಲವೊಂದು ಬಹುಮಹಡಿ ಕಟ್ಟಡಗಳಲ್ಲಿ ಈ ಲಿಫ್ಟನ್ನು ಅವಲಂಬಿಸ್ತಾರೆ.
ಹ್ಮ್
ಇದು ನೋಡಿದಾಗ ನಾವು ಏನು ಸಾಧಿಸ್ತಾ ಇದ್ದೀವಿ, ಎಲ್ಲಿಗೆ ಮುಟ್ಟುತ್ತೀವಿ ನಾವು ಅನ್ನೋ ಒಂದು ಭಯನ ಕಾಡುತ್ತೆ ಕೆಲವೊಮ್ಮೆ.
ಹ್ಮ್ ಹ್ಮ್
ಯಾಕಂದರೆ ಯಾವಾಗ ನಾವು ದೇಹವನ್ನು ದಂಡಿಸಲ್ವೋ, ಶರೀರದಲ್ಲಿರ್ತಕ್ಕಂಥ ಸ್ನಾಯುಗಳು ಕಾಲಕ್ರಮೇಣ ಹಂತ ಹಂತವಾಗಿ ಹಂತ ಹಂತವಾಗಿ ಕೃಶವಾಗ್ತವೆ, ಮೂಳೆಗಳು ಕ್ಯಾಲ್ಸಿಯಂ ಅಂಶವನ್ನು ಕಳ್ಕೊಳ್ತವೆ, ಕೀಲುಗಳು ಜಡವಾಗುತ್ತೆ. ಆ ಸ್ಟಿಫ್ನೆಸ್ ಅಂತ ಹೇಳ್ತೀವಿ, ಜಡತೆ ಹೆಚ್ಚಾಗುತ್ತೆ ಕೀಲುಗಳಲ್ಲಿ, ಹೆಚ್ಚೆಚ್ಚು ನಡೆಯಲ್ಲ. ಅವಾಗೇನಾಗುತ್ತೆ, ಹಂತ ಹಂತವಾಗಿ ಹಂತ ಹಂತವಾಗಿ ಬಹಳ ಚಿಕ್ಕ ವಯಸ್ಸಿಗೆ ಈ ತೊಂದರೆಗಳೆಲ್ಲ ಉದ್ಭವಿಸ್ತವೆ.
ನಾನಾ ರೀತಿಯ
ನೀವು ಇನ್ನೊಂದು ಹೇಳಿದ್ರಿ, ಆಹ್ವಾನ ಕೊಟ್ಟ ಪರೋಕ್ಷವಾಗಿ ನಮ್ಮ ನಾಗರಿಕತೆ, ನಮ್ಮ ವಿದ್ಯಾವಂತಿಕೆ, ನಮ್ಮಲ್ಲಿ ಆರ್ಥಿಕ ಸ್ವಾವಲಂಬನೆ ಪರೋಕ್ಷವಾಗಿ ಎಲ್ಲೋ ನಮ್ಮನ್ನ ಒಂದು ರೀತಿಯ ಸೋಮಾರಿಗಳನ್ನಾಗಿ ಮಾಡ್ತಿದ್ಯಾ ಅನ್ನೋ ಒಂದು ಈ ಭಯನೂ ಅನ್ಸುತ್ತೆ, ಕಾಡ್ತಿದೆ.
ಆರೋಗ್ಯ ಸಮಸ್ಯೆಗಳಿಗೆ ನಾವೇ ಆಹ್ವಾನ ಕೊಟ್ಟಂಗೆ ಆಗೋಗುತ್ತೆ. ಹ್ಮ್ ಹ್ಮ್ ಕಾಡ್ತಾ ಇದೆ. ದೈಹಿಕ ಸಮಸ್ಯೆಗಳಿಗೆ ಒಂದು ರೀತಿ ಒಡ್ಡುವಂತಹ ಪರಿಸ್ಥಿತಿ ಆಗಿದೆ.
ಹೌದು ಹೌದು.
ಹ್ಮ್
ಈಗ ಮಕ್ಕಳು ನನಗೆ ತಿಳಿದಾಗೆ ಬಹಳಷ್ಟು ಅಡುಗೆ ಮನೆಗಳು ಈಗ ನಿಷ್ಕ್ರಿಯವಾಗ್ತಾ ಬಂದಿವೆ ಈಗ ಈ ಆಧುನಿಕ ಯುಗದಲ್ಲಿ.
ಹ್ಮ್ ಹ್ಮ್
ನನಗೆ ತಿಳಿದ ಅಡುಗೆ ಮನೆಗಳೇ ಮುಂದಿನ ಪೀಳಿಗೆಗೆ ಬೇಡವೇನೋ ಅನ್ನೋ ಒಂದು ಸಂದರ್ಭ ಬರ್ತಾ ಇದೆ.
ಹ್ಮ್
ಯಾಕಂದರೆ ಎಲ್ಲವೂ ಈಗ ನಾವು ಸ್ವಿಗ್ಗಿ ಅದು ಇದು ಇದು ಅಂದ್ಕೊಂಡೆಲ್ಲ ರೆಡಿಮೇಡ್ ಫುಡ್ಡನ್ನು ತರಿಸಿ ತಿಂತೇವೆ. ಕಾಫಿ ಸಹ ನಾವು ಹೋಟೆಲಿಂದ ತರಿಸಿ ಕುಡಿಯುವಂಥ ಸಂದರ್ಭ ಬಂದಿದೆ ಈಗ.
ಹ್ಮ್
ಸೊ ಹೀಗಿದ್ದಾಗ ನಾವು ಕೆಲಸದ ಮೇಲೆ ಹೆಚ್ಚು ಆಸಕ್ತಿ ತೋರಿಸ್ತಿಲ್ಲ, ದೇಹವನ್ನು ದಂಡಿಸ್ತಿಲ್ಲ, ಎಲ್ಲವೂ ಸುಲಭವಾಗಿ ಆಗಬೇಕು ಅನ್ನೋ ಒಂದು ಮನಸ್ಥಿತಿ ನಮ್ಮ ಯುವ ಪೀಳಿಗೆ ಮುಟ್ತಾ ಇದೆ.
ಹ್ಮ್ ಹ್ಮ್
ಇದು ಎಲ್ಲಿಗೆ ಹೋಗುತ್ತೆ, ಯಾವಾಗ ತಲುಪುತ್ತೆ ಅನ್ನೋದು ಈಗಲೇ ಹೇಳಲಿಕ್ಕೆ ಬರೋಲ್ಲ.
ತಾವು ಹೇಳ್ದಾಗೆ ನಿಜ, ಇವತ್ತು ನಮ್ಮ ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಕೊರತೆ ಇದು ಕಾಡ್ತಾ ಇದೆ. ಹಾಗೆಯೇ ನಮ್ಮ ಕೀಲುಗಳಲ್ಲಿ ನೋವು ಕಾಣಿಸ್ಕೊಳ್ಳುತ್ತಾ ಇದೆ. ಸೂರ್ಯನ ರಶ್ಮಿ, ವಿಟಮಿನ್ ಡಿ ಸೂರ್ಯನ ರಶ್ಮಿನಲ್ಲಿ ಯಥೇಚ್ಛವಾಗಿರುತ್ತೆ. ಅದು ನಮಗೆ ಸಿಕ್ಕಿದಾಗ ವಿಟಮಿನ್ ಡಿ ಕೊರತೆ ಬರೋದಿಲ್ಲ. ಅದ್ರ ಬದಲು ನಾವು ಮಾತ್ರೆಗಳ ಮೊರೆ ಹೋಗುವಂತಹ ಸನ್ನಿವೇಶ ಇವತ್ತು ಎದುರಾಗಿದೆ. ನಾವು ಎಷ್ಟೇ ವಿಟಮಿನ್ ಡಿ ಟ್ಯಾಬ್ಲೆಟ್ಸ್ಗಳನ್ನ, ವಿಟಮಿನ್ B12 ಮಾತ್ರೆಗಳನ್ನ ತಗೊಂಡ್ರೂ ಕೂಡ ಆ ಸೂರ್ಯ ರಶ್ಮಿಯಿಂದ ನೈಸರ್ಗಿಕವಾಗಿ ನಮ್ಗೆ ಏನ್ ಸಿಗಬೇಕೋ ಅದು ಸಿಕ್ಕಾಗ ಮಾತ್ರನೇ ಅದು ಕರೆಕ್ಟಾಗಿ ಕಾರ್ಯವನ್ನ ನಿರ್ವಹಿಸೋದಕ್ಕೆ ಸಾಧ್ಯ ಅಂತ ತಾವು ತಿಳಿಸ್ಕೊಡ್ತಾ ಇದ್ದೀರಾ. ಈಗ ಈ ಒಂದು ಮಂಡಿ ಕೀಲಿನ ನೋವು ಅಥವಾ ಮೊಣಕಾಲು ನೋವು ಬಂದ ವ್ಯಕ್ತಿಯನ್ನ ತಾವು ಶಸ್ತ್ರಚಿಕಿತ್ಸೆಗೆ ಯಾವ ಒಂದು ಸಂದರ್ಭದಲ್ಲಿ ಒಳಪಡಿಸ್ತೀರಾ? ಎಂತಹ ವ್ಯಕ್ತಿಗಳು ಈ ಒಂದು ಶಸ್ತ್ರಚಿಕಿತ್ಸೆಗೆ ಒಳಪಡುವಂತಹ ಒಂದು ಸನ್ನಿವೇಶ ಎದುರಾಗತ್ತೆ?
ಈ ಮಂಡಿಯ ಕೀಲಿನ ನೋವು ಬಾಧೆಯ ಒಳಗಾದ ವ್ಯಕ್ತಿಗಳಲ್ಲಿ ಕೆಲವೇ ಮಂದಿಗೆ ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತೇವೆ.
ಹ್ಮ್
ಶಸ್ತ್ರಚಿಕಿತ್ಸೆಗೆ ಒಳಪಡಿಸಬೇಕಾದಂಥ ಸಂದರ್ಭ ಯಾವಾಗ ಬರುತ್ತಂದರೆ, ಆ ಮಂಡಿಯ ಕೀಲಿನ ಮೂಳೆಗಳು ಸವೆತ ಸವಕಳಿ ಉಂಟಾಗಬೇಕು.
ಹ್ಮ್
ಈ ಲೋಯರ್ ಎಂಡ್ ಆಫ್ ಫೀಮರ್ ಅಂತ ಹೇಳ್ತೀವಿ, ಮತ್ತು ಅಪ್ಪರ್ ಎಂಡ್ ಆಫ್ ಟಿಬಿಯಾ. ಈ ನೀ ಜಾಯಿಂಟ್ ಫಾರ್ಮೇಷನ್ ಆಗಬೇಕಂದ್ರೆ ಈ ತೊಡೆಯ ಮೂಳೆ ಅಥವಾ ಫೀಮರು, ಈ ಕಾಲಿನ ಮೂಳೆ ಟಿಬಿಯಾ ಮೂಳೆ ಮೇಲೆ ಕೀಲಿನ ಭಾಗದಲ್ಲಿ ಸಂಪೂರ್ಣವಾಗಿ ಸವಕಳಿ ಉಂಟಾಗಬೇಕು. ಅದರ ಮೇಲೆ ಇರತಕ್ಕಂಥ ಕಾರ್ಟಿಲೇಜ್ ಅಂತ ಹೇಳ್ತೀವಿ, ಮೃದುವಾದ ಭಾಗದ ಮೂಳೆ, ಅದು ಸಂಪೂರ್ಣವಾಗಿ ನಶಿಸಿ ಹೋಗಿರುತ್ತೆ, ಸವೆತ ಉಂಟಾಗಿರುತ್ತೆ.
ಹ್ಮ್ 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 ಸವೆದು ಹೋಗಿರುತ್ತೆ. ಹ್ಮ್
ಮತ್ತು ಜಾಯಿಂಟ್ ಲೂಬ್ರಿಕೆಂಟ್ ಅಂತ ಹೇಳ್ತೀವಿ, ಕೀಲೆಣ್ಣೆ.
ಹ್ಮ್ ಹ್ಮ್
ಯಾವುದೇ ಚಕ್ರ ಸರಾಗವಾಗಿ ಶಬ್ದವಿಲ್ಲದೆ ಚಲಿಸಬೇಕು ಅಂದರೆ ಅದಕ್ಕೆ ಕೀಲೆಣ್ಣೆ ಅವಶ್ಯಕತೆ ಇರುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ಈ ದೇಹನ ನಿರ್ಮಾಣವಾದವಾಗ ಭಗವಂತನ ಸೃಷ್ಟಿಯಲ್ಲಿ ಕೀಲೆಣ್ಣೆ ಇರುತ್ತೆ ಪ್ರತಿಯೊಂದು ಕೀಲಲ್ಲೂ.
ಹ್ಮ್ ಹ್ಮ್
ಆ ಕೀಲೆಣ್ಣೆ ಕಾಲಕ್ರಮೇಣ ಏನಾಗುತ್ತೆ, ಇಂಥ ಈ ನೀ ಜಾಯಿಂಟ್ ಪೇನ್ ಅಥವಾ ಆಸ್ಟಿಯೋ ಆರ್ಥರೈಟಿಸ್, ಅಸ್ಥಿ ಸಂಧಿವಾತ ಅಂತ ಹೇಳ್ತೀವಿ ನಾವು, ಅಥವಾ ಇದು ಡಿಜೆನರೇಟಿವ್ ಜಾಯಿಂಟ್ ಡಿಸೀಸ್ ಅಂತ ಕೀಲು ಸವಕಳಿ ಉಂಟಾಗ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥವರಲ್ಲಿ ಈ ಕೀಲೆಣ್ಣೆ ಕಡಿಮೆ ಆಗಿರುತ್ತೆ ಅಥವಾ ಸಂಪೂರ್ಣವಾಗಿ ಇಲ್ಲದಂತಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ನಾವು ಮಾತ್ರೆಗಳು ಕೊಟ್ಟು ಅದನ್ನ ರಿವರ್ಸ್ ಮಾಡಿ ಹಿಂದಿರುಗಿಸ್ತೀವಿ ಮೊದಲಿನ ಹಂತಕ್ಕೆ ಅನ್ನೋದು ಸುಳ್ಳು, ಆಗೋಲ್ಲ.
ಹ್ಮ್ ಹ್ಮ್ ಹ್ಮ್
ಎಷ್ಟೇ ಮಾತ್ರೆಗಳು ಕೊಟ್ಟರೂ ಆಗಲ್ಲ, ಯಾವುದೇ ರೀತಿಯಂಥ ಈ ದೈಹಿಕ ಭೌತ ಚಿಕಿತ್ಸೆಯನ್ನು ಕೊಟ್ಟರೂ ಆಗೋಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಯಾವುದೇ ವ್ಯಾಯಾಮ ಹೇಳ್ಕೊಟ್ರೂ ಆಗಲ್ಲ, ಅಥವಾ ಯೋಗ ಹೇಳ್ಕೊಟ್ರೂ ಆಗದೇ ಇರ್ಬೋದು, ಆಯುರ್ವೇದದ ಟ್ರೀಟ್ಮೆಂಟ್ ಕೊಟ್ಟರೂ ಆಗದೆ ಇರ್ಬೋದು.
ಹ್ಮ್
ಅಂಥ ಸಂದರ್ಭ, ಅಂಥ ಹಂತ ಮುಟ್ಟಿದಾಗ ನಾವು ಶಸ್ತ್ರಚಿಕಿತ್ಸೆಯ ಮೊರೆ ಹೋಗಬೇಕಾಗುತ್ತೆ.
ಹ್ಮ್ ಹ್ಮ್
ಬದಲಿ ಕೀಲನ್ನು ಅಳವಡಿಸ್ತೇವೆ.
ಸರ್, ಈಗ ತಾವು ಹೇಳಿದ್ರಿ ಬದಲಿ ಕೀಲನ್ನು ಅಳವಡಿಸ್ತೀರಾ ಅಂತ ಹೇಳಿ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಮಹಿಳೆಯರು ಈ ಸಮಸ್ಯೆಯನ್ನ ಎದುರಿಸ್ತಾ ಇರ್ತಾರೆ, ಆರ್ಥಿಕವಾಗಿ ಅವರು ಬಹಳ ಸಂಕಷ್ಟವನ್ನ ಎದುರಿಸ್ತಾ ಇರ್ತಾರೆ. ಇಂತಹವರು ಈ ಒಂದು ಬದಲಿ ಕೀಲಿನ ಶಸ್ತ್ರಚಿಕಿತ್ಸೆಗೆ ಅಥವಾ ನೀ ರೀಪ್ಲೇಸ್ಮೆಂಟ್ ಸರ್ಜರಿಗೆ ಒಳಪಡಬೇಕು ಅಂತ ಹೇಳಿದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ಸೌಲಭ್ಯ ಲಭ್ಯ ಇದೆಯಾ? ಉಚಿತವಾಗಿ ಏನಾದರೂ ಈ ಒಂದು ಶಸ್ತ್ರಚಿಕಿತ್ಸೆಯನ್ನ ಮಾಡುವಂತಹ ಸಾಧ್ಯತೆಗಳಿದೆಯಾ? ಎಂತಹವರಿಗೆ ಈ ಒಂದು ಸದಾವಕಾಶ ಇದೆ ಅನ್ನೋದನ್ನ ತಿಳಿಸ್ಕೊಡಿ ಸರ್.
ಖಂಡಿತವಾಗಿಯೂ ಇದೆ ಮೇಡಮ್.
ಹ್ಮ್
ಬಹಳಷ್ಟು ಜನರಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಲ್ಲ.
ಹ್ಮ್
ಈ BPL card ಯಾರ್ಯಾರು ಹೊಂದಿರ್ತಾರೋ, ABARK card ಅಂತ ಹೇಳ್ತೇವೆ, ಇದನ್ನು ಬಳಸಿಕೊಂಡು ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ, ಒಂದು ಪೈಸಾ ಸಹ ಖರ್ಚಾಗೋಲ್ಲ, ಬದಲಿ ಕೀಲು ಜೋಡಣೆಯನ್ನು ಮಾಡಿಸ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿದೆ, ಬೌರಿಂಗ್ ಆಸ್ಪತ್ರೆಯಲ್ಲಿ, ಅದು ಎರಡಕ್ಕೂ ಇದೆ ಮೇಡಮ್, ಎರಡಕ್ಕೂ ಇದೆ ಮೇಡಮ್.
ಕೇಂದ್ರ ಸರ್ಕಾರದ ಆಯುಷ್ಮಾನ್ ಭಾರತ್ ಎರಡಕ್ಕೂ ಇದೆ. ಹ್ಮ್ ಹ್ಮ್
ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ನಮ್ಮ ಜಯನಗರ ಸಾರ್ವಜನಿಕ ಆಸ್ಪತ್ರೆಯಲ್ಲಿದೆ, ಈ KC general ಆಸ್ಪತ್ರೆಯಲ್ಲಿದೆ, CV Raman ಆಸ್ಪತ್ರೆಯಲ್ಲಿದೆ, ಈ ಬೆಂಗಳೂರಿನಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಈ ಸೌಲಭ್ಯ ಲಭ್ಯವಿದೆ.
ಹ್ಮ್ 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 ಈ ಒಂದು ಲಭ್ಯ ಇರುತ್ತೆ.
ಹೌದು,
ಈಗ ಒಂದು 70 ವರ್ಷ ದಾಟಿದ ನಂತರ ಅಂತಹವರಿಗೆ ಈ ಒಂದು ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಬೋದಾ? ಯಾಕೆಂದ್ರೆ ಸಾಮಾನ್ಯವಾಗಿ ನಮ್ಮ ಹೆಚ್ಚಾಗಿ ಈ ಒಂದು ಸಮಸ್ಯೆಯನ್ನ ಎದುರಿಸುವಂತಹದ್ದು ಇವತ್ತು ಮಹಿಳೆಯರೇ. ಯಾಕೆಂದ್ರೆ ಹೆಚ್ಚು ಹೊತ್ತು ನಿಂತ್ಕೊಳ್ಳುವಂತಹದ್ದು ಅವರೇ. ಹಾಗೇನೆ ಒಂದು 40 ವರ್ಷ ದಾಟಿದ ನಂತರ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಿರುತ್ತೆ, ಇದರಿಂದ ಅವರು ಈ ಒಂದು ಮೂಳೆಗಳ ಸಮಸ್ಯೆಯನ್ನ ಎದುರಿಸುವಂತಹದ್ದು ಸಹಜ. ಹಾಗಾಗಿ ಈ ಒಂದು ಮಹಿಳೆಯರಿಗೆ ತಾವು ಈ ಒಂದು ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿದ್ರೆ ಅವರು ಚೇತರಿಸ್ಕೊಳ್ಳೋದಕ್ಕೆ ಎಷ್ಟು ದಿನ ಬೇಕಾಗತ್ತೆ? ಮತ್ತೆ 70 ವರ್ಷದ ನಂತರದ ಮಹಿಳೆಯರನ್ನು ಕೂಡ ತಾವು ಈ ಒಂದು ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತೀರಾ? ಶಸ್ತ್ರಚಿಕಿತ್ಸೆ ನಂತರ ಅವರು ಯಾವೆಲ್ಲ ಫಿಸಿಯೋಥೆರಪಿ ಆಗಬಹುದು ಅಥವಾ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಾಗಬಹುದು, ಹೇಗೆ ತೊಡ್ಕೊಳ್ಬೇಕು, ಹೇಗೆ?
ಯಾವುದೇ ಕಾರಣಕ್ಕೂ ವಯಸ್ಸು ಅಡ್ಡ ಬರಲ್ಲ.
ಹ್ಮ್
ಅವರ ದೇಹದಾರ್ಢ್ಯತೆ ಚೆನ್ನಾಗಿದ್ದು ಫಿಟ್ನೆಸ್ ಅಂತ ಹೇಳ್ತೇವೆ. ಅವರಿಗೆ ಬೇರೆ ಯಾವುದೇ ಕಾಯಿಲೆಗಳು ಇರಬಾರ್ದು.
ಹ್ಮ್
ಈಗ ಹೃದಯದ ಸಂಬಂಧಿ ಕಾಯಿಲೆಗಳಿರ್ಬೋದು, ಮಧುಮೇಹ ನಿಯಂತ್ರಣಕ್ಕೆ ಸಿಗದಷ್ಟಿರ್ಬೋದು, ಮತ್ತು ಈ ಥೈರಾಯ್ಡ್ ಸಮಸ್ಯೆಗಳಿಂದ ಬಳಲ್ತಿರ್ಬೋದು, ಈ ಕಿಡ್ನಿ ಸಮಸ್ಯೆ, ಮೂತ್ರಪಿಂಡದ ಸಮಸ್ಯೆಗಳಿರ್ಬೋದು, ಇಂಥ ಮತ್ತು ಯಾವುದೇ ಒಂದು ಈ ಕ್ಯಾನ್ಸರ್ ಉಲ್ಬಣವಾಗಿರ್ಬೋದು, ಇಂಥ ಹಂತದಲ್ಲಿದ್ದಂಥ ರೋಗಿಗಳಿಗೆ ಈ ಫಿಟ್ನೆಸ್ ಸಿಗಲ್ಲ.
ಹ್ಮ್ ಅಥವಾ ಯಾವ್ದಾದ್ರು ಒಂದು ಬೇರೆ ಸಮಸ್ಯೆ. ಹ್ಮ್ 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 ಹಾ
ಅಂಥ ರೋಗಿಗಳು ಹೊರತುಪಡಿಸಿದ್ರೆ ಇಲ್ಲಿ ವಯಸ್ಸು ಅಡ್ಡಿ ಆಗಲಾರದು.
ಈಗ ಹಲವಾರು ಬಾರಿ ಬೇರೆ ಬೇರೆ ಸರ್ಜರಿಗಳಿಗೆ ಹ್ಮ್
70, 80 ವರ್ಷ, 90 ವರ್ಷದವರೆಗೂ ತುಂಬ ನೋವಿನಿಂದ ನರಳುತ್ತಿದ್ದಂಥವ್ರಿಗೆ ಈ ಬದಲಿ ಕೀಲು ಜೋಡಣೆ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ನೋವಿನಿಂದ ಮುಕ್ತಿ ಸಿಗಬೇಕು ಅವರಿಗೆ.
ಹ್ಮ್
ಸ್ವತಂತ್ರವಾಗಿ ಅವರು ಒಬ್ಬರ ಸಹಾಯವಿಲ್ಲದೆ ಸ್ವಾವಲಂಬನೆಯಿಂದ ಅವರ ಕಾಲ ಮೇಲೆ ಅವರು ನಿಂತು ನಡೆಯುವಂತಾಗಬೇಕು.
ಹ್ಮ್
ಅದಕ್ಕೋಸ್ಕರ ನಾವು ಬದಲಿ ಕೀಲು ಅಳವಡಿಸ್ತೇವೆ, ಶಸ್ತ್ರಚಿಕಿತ್ಸೆಯನ್ನು ಮಾಡ್ತೇವೆ.
ಶಸ್ತ್ರಚಿಕಿತ್ಸೆಯನ್ನ ಮಾಡ್ತೀರಾ? ಹಾ,
ಹೆಂಗಸರಲ್ಲಿ 45 ನಂತರನೇ ಏತಕ್ಕೆ ಇದು ಈ ಆಸ್ಟಿಯೋಆರ್ಥೈಟಿಸ್ ಆಫ್ ನೀ ಜಾಯಿಂಟ್ ಉಲ್ಬಣವಾಗುತ್ತೆ, ಹೆಚ್ಚಾಗುತ್ತೆ, ಹೆಚ್ಚು ಕಂಡು ಬರುತ್ತೆ ಅಂದರೆ, ಈ ಪ್ರಕೃತಿಯಲ್ಲಿ ಹೆಣ್ಣು ಮಕ್ಕಳಲ್ಲಿ ಈ ಹಾರ್ಮೋನ್ಗಳ ಏರಿಳಿತ ಏಳು ಬೀಳಾಗತಕ್ಕದ್ದು.
ಉಲ್ಬಣಗೊಳ್ಳುತ್ತೆ. ಹ್ಮ್
ಈಸ್ಟ್ರೋಜನ್ ಹಾರ್ಮೋನು ನಮ್ಮ ಈ ಋತುಚಕ್ರ ನಿಂತ ನಂತರ ಇದ್ರ ಏರಿಳಿತ ಉಂಟಾದಾಗ ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಅಂಶದ ಕೊರತೆ ಉಂಟಾಗುತ್ತೆ.
ಹ್ಮ್
ಯಾವಾಗ ಕ್ಯಾಲ್ಸಿಯಂ ಅಂಶದ ಕೊರತೆ ಉಂಟಾಗುತ್ತೋ ಮೂಳೆಗಳೆಲ್ಲ ನಾವು ಹೇಳ್ತೀವಲ್ಲ, ಜಳ್ಳಾದವು, ಟೊಳ್ಳಾದವು, ಗಟ್ಟಿ ಇಲ್ಲ, ಶಕ್ತಿ ಇಲ್ಲ ಮೂಳೆಗಳಲ್ಲಿ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಅಂತಹ ಸಂದರ್ಭದಲ್ಲಿ ಈ ನೀ ಜಾಯಿಂಟ್ಸ್ ಅಥವಾ ಮಂಡಿಯ ಕೀಲು ಈ ತೊಂದರೆಗೆ ಒಳಪಡುತ್ತೆ. ಮತ್ತು ಹೆಣ್ಣು ಮಕ್ಕಳಲ್ಲಿ ಹೆಚ್ಚು ತಮ್ಮನ್ನು ತಾವು ವ್ಯಾಯಾಮಕ್ಕೆ ತೊಡಗಿಸ್ಕೊಳ್ಳೋದು ಕಡಿಮೆ.
ತೊಡಗಿಸ್ಕೊಳ್ಳುವಂಥದ್ದು. ಹಾಗಾಗಿ ಈ ಸಮಸ್ಯೆ ಹೆಚ್ಚು ಅಂತ ಹೇಳಿದ್ರಿ.
ಈ ಒಬೆಸಿಟಿ ಅಂತ ಹೇಳ್ತೀವಿ, ಸ್ಥೂಲಕಾಯ ಅಥವಾ ಅಧಿಕ ತೂಕ.
ಹಾ, ಸ್ಥೂಲಕಾಯ ಕೂಡ. ಹ್ಮ್ ಹ್ಮ್
ಒಬೆಸಿಟಿ ಅಂದರೆ ಒಂದು ಹಂತ ಹೆಚ್ಚು ಈ ಅಧಿಕ ತೂಕ.
ಹ್ಮ್
ಅವರು ಈ ಎಷ್ಟು ತೂಕ ಇರಬೇಕು, ಅವರ ಎತ್ತರಕ್ಕೆ ಅವರ ವಯಸ್ಸಿಗೆ ಎಷ್ಟು ತೂಕ ಇರಬೇಕು ಅದಕ್ಕಿಂತ ಮಿಗಿಲಾಗಿ ಹೆಚ್ಚಿದಾಗ ಏನಾಗುತ್ತೆ, ಶರೀರದ ಭಾರವನ್ನೆಲ್ಲ ಈ ಮಂಡಿಯ ಕೀಲು ಹೊರುತ್ತೆ.
ದೇಹದ ಭಾರವನ್ನ ಎಲ್ಲ ಮಂಡಿ ಮೇಲೆ ಬೀಳೋದ್ರಿಂದ. ಹ್ಮ್ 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 ಹ್ಮ್
ಅಗತ್ಯಕ್ಕಿಂತ ಹೆಚ್ಚು ಹೊತ್ತಾಗ ಏನಾಗುತ್ತೆ, ಆ ಕೀಲು ಒಳಪಡುತ್ತೆ.
ಹ್ಮ್ ಹ್ಮ್
ಆ ಸವೆತಕ್ಕೆ ಒಳಪಟ್ಟಾಗೇನ ಹಂತ ಹಂತವಾಗಿ ಹಂತ ಹಂತ ಕ್ಷೀಣವಾಗ್ತಾ ಆಗ್ತಾ ಆಗ್ತಾ ಅದು ಪ್ರಾರಂಭಿಕ ಹಂತದಲ್ಲೇ ಇವರು ವೈದ್ಯರನ್ನ ಸಂಪರ್ಕಿಸದೆ ಹಾಗೆ ಬಿಟ್ಟ ಪಕ್ಷದಲ್ಲಿ ಮೂರನೇ ಹಂತ ನಾಲ್ಕನೇ ಹಂತ ಕೀಲು ಸವಕಳಿ ಉಂಟಾದಾಗ ಅಂತ ಸಂದರ್ಭದಲ್ಲಿ ಇದು ಯಾವುದೇ ಒಂದು ಫಿಸಿಯೋಥೆರಪಿ ಉಪಯೋಗ ಬರಲ್ಲ, ಒಂದು ಸ್ಟೀರಾಯ್ಡ್ ಇಂಜೆಕ್ಷನ್ನು ಉಪಯೋಗಕ್ಕೂ ಬರಲ್ಲ.
ಹ್ಮ್ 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 ಉಪಯೋಗಕ್ಕೆ ಬರಲ್ಲ. ಇವತ್ತು ಮಾರುಕಟ್ಟೆನಲ್ಲಿ ಸರ್ ಈಗ ಮ್ಯಾಗ್ನೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳಿ ಕೊಡ್ತಾ ಇದ್ದಾರೆ, ಮತ್ತೆ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಈ ಬದಲಿ ಶಸ್ತ್ರಚಿಕಿತ್ಸೆ, ನೀ ರೀಪ್ಲೇಸ್ಮೆಂಟ್ ಸರ್ಜರಿ ಬದಲು ಈ ಒಂದು ಚಿಕಿತ್ಸೆಗಳು ಲಭ್ಯ ಇದೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಇದರ ಕುರಿತಾಗಿ ತಮ್ಮ ಕಿವಿ ಮಾತು ಏನ್ ಹೇಳ್ತೀರಾ ಸರ್?
ವೈದ್ಯರ ಅವರ ಅಡ್ವೈಸ್ ಇಲ್ಲದೆ ಯಾವುದೋ ಒಂದು ಸಾಹಸಕ್ಕೂ ಕೈ ಹಾಕೋದು ತಪ್ಪು ಅಂತ ನಾನು ಹೇಳ್ತೇನೆ.
ಹ್ಮ್ ಹ್ಮ್
ಯಾಕಂದರೆ ನಮಗೆ ವೈದ್ಯಕೀಯ ಆಧಾರಗಳಿರಬೇಕು ಯಾವುದೇ ಒಂದು ಚಿಕಿತ್ಸೆಗೆ ಒಳಪಟ್ಟಾಗ.
ಹ್ಮ್ ಹ್ಮ್
ಈಗ ಪ್ರಾಥಮಿಕ ಒಂದನೇ ಹಂತ ಎರಡನೇ ಹಂತದಲ್ಲಿ ಈಗ ಈ ನಾವು ಹೈಲುರೋನಿಕ್ ಆಸಿಡ್ ಇಂಜೆಕ್ಷನ್ ಕೊಡ್ತೇವೆ, ಈ PRP injections ಅಂತ ಕೊಡ್ತೇವೆ, ಉಪಯೋಗಕ್ಕೆ ಬರುತ್ತೆ.
ಹ್ಮ್
ಅದೇ ಮೂರನೇ ಹಂತ ಮತ್ತು ನಾಲ್ಕನೇ ಹಂತದಲ್ಲಿ ನಾವು ಇವೆಲ್ಲ ಬಳಸಿದ್ರೂ ಸಹ ಉಪಯೋಗಕ್ಕೆ ಬರಲ್ಲ.
ಹ್ಮ್ ಹ್ಮ್
ಕಡೆಗೆ ಅವರು ಶಸ್ತ್ರಚಿಕಿತ್ಸೆ ಬದಲಿ ಕೀಲಿನ ಶಸ್ತ್ರಚಿಕಿತ್ಸೆಗೆ ಮೊರೆ ಹೋಗಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಯಾವುದೇ ಒಂದನ್ನು ನೀವು ಅನುಸರಿಸಬೇಕು ಅಂದರೆ ವೈದ್ಯರ ಸಲಹೆಯನ್ನು ಮೀರಬಾರದು. ವೈದ್ಯರ ಸಲಹೆಯನ್ನು ಉಪಯೋಗಿಸಿಕೊಂಡು ಆ ಚಿಕಿತ್ಸೆಯನ್ನು ಅನುಸರಿಸಿ, ಅವಾಗೇನಾಗುತ್ತೆ ಅದರ ಉಪಯೋಗವನ್ನು ಪಡಿಬಹುದು ನೀವು.
ಈ ಒಂದು ನೋವಿರುವಂತಹ ಸಂದರ್ಭದಲ್ಲಿ ಅವರು ಯೋಗ ಮತ್ತು ತಮ್ಮ ವ್ಯಾಯಾಮ ಅಥವಾ ನಡಿಗೆಯನ್ನ ಮಾಡುವುದು ಸೂಕ್ತನಾ ಅಲ್ವಾ ಸರ್?
ತುಂಬ ನೋವಿದ್ದಾಗ ಯಾವುದೇ ಒಂದು ವ್ಯಾಯಾಮ ಸೂಕ್ತವಲ್ಲ.
ಹ್ಮ್
ಯಾಕಂದರೆ ನೋವಿದ್ದಾಗ ನೀವು ವ್ಯಾಯಾಮ ಮಾಡಿದಷ್ಟು ನೋವು ಹೆಚ್ಚಾಗುತ್ತೆ ಹೊರತು ನಿಮಗೆ ಅದರಿಂದ ಪರಿಹಾರ ಸಿಗೋಲ್ಲ.
ಹ್ಮ್ ಹ್ಮ್ ಹ್ಮ್
ಪರಿಹಾರ ಸಿಗೋದು ಯಾವಾಗ ಅಂದರೆ ನೋವು ಸ್ವಲ್ಪ ಮಟ್ಟಿಗೆ ನೋವಿದ್ದಾಗ ಅದಕ್ಕೆ ನೀವು ಆ ಸ್ನಾಯುಗಳಿಗೆ ಉತ್ತೇಜನ ಕೊಡ್ತೀರಿ, ಕೀಲಿಗೆ ಉತ್ತೇಜನ ಕೊಡ್ತೀರಿ, ರಕ್ತ ಸಂಚಾರ ಹೆಚ್ಚಾಗುತ್ತೆ, ಆ ಊತ ಮತ್ತು ನೋವೆಲ್ಲ ಕಡಿಮೆ ಆಗುತ್ತೆ, ನಿಮ್ಮ ನಿಯಂತ್ರಣಕ್ಕೆ ಬರುತ್ತೆ.
ಹ್ಮ್
ತುಂಬ ಅತಿಯಾದ ನೋವಿದ್ದಾಗ ನೀವು ಯಾವುದೇ ವ್ಯಾಯಾಮ ಮಾಡಿದ್ರೆ ನೋವು ಉಲ್ಬಣವಾಗುತ್ತೆ ಹೊರತು ಈಗ ಇರತಕ್ಕಂಥ ಸಮಸ್ಯೆಯನ್ನು ಇನ್ನೂ ಹೆಚ್ಚು ಮಾಡ್ತೀರೇ ಹೊರತು ಅದಕ್ಕೆ ಪರಿಹಾರ ಸಿಗೋಲ್ಲ.
ಹ್ಮ್ ಹ್ಮ್ ವೀಕ್ಷಕರೇ, ಇದುವರೆಗೂ ನಮ್ಮ ಮಂಡಿ ಕೀಲಿನ ನೋವಿಗೆ ಕಾರಣಗಳೇನು ಮತ್ತು ಅದನ್ನು ನಿಯಂತ್ರಿಸಿಕೊಳ್ಳೋದು ಹೇಗೆ, ನಮ್ಮ ದೇಹದ ಎತ್ತರ ಹೇಗಿರುತ್ತೋ ಅದಕ್ಕೆ ತಕ್ಕಂತ ತೂಕವನ್ನ ನಾವು ಕಾಪಾಡಿಕೊಳ್ಳಬೇಕು, ಹಾಗೆ ನಾವು ಪೌಷ್ಟಿಕ ಆಹಾರವನ್ನ ಸ್ವೀಕರಿಸಿ ಆಹಾರ ಚೆನ್ನಾಗಿ ಜೀರ್ಣ ಆಗುವಂತಹ ರೀತಿಯಲ್ಲಿ ನಾವು ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬೇಕು ಅಂತ ಹೇಳ್ತಾ ಸಾಕಷ್ಟು ಮಾಹಿತಿಯನ್ನ ವಿಷಯದ ಕುರಿತಾಗಿ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇಂದಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸರ್.
ನಮಸ್ತೆ.